Super ಆಗಿದೆ ಸರ್, ಹೇಳಿ ಹೇಗೆ ಅನಿಸ್ತು?
ಸೂಪರ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಸ್ಪೆನ್ಸ್ ಎಲ್ಲ ಹೇಗಿತ್ತು?
ಏ ಸಖತ್ತಾಗಿದೆ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ.
ಸರ್ ಹೇಳಿ.
ಲಾಸ್ಟ್ ಮಿನಿಟ್ ಕಂಟೂ ಯಾರು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ, ಆ ಥರ ಮೂವಿ ಬಂದಿದೆ. ಜೆ ಜೆ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಮತ್ತೆ ಎಂಟೈರ್ ಮೂವಿ ಒಳ್ಳೇದಾಗ್ಲಿ. ಕಸ್ಟಡಿ ಈ ಇಂಡಿಯಾದಲ್ಲಿ ಹಿಸ್ಟ್ರಿ ಆಗುತ್ತೆ, ಮತ್ತೆ ಬೆಂಗಳೂರು ಕೂಡ ಒಂದು ಹಿಸ್ಟ್ರಿ ಆಗಬೇಕು. ತುಂಬಾ ಜನ ನೋಡಿಲ್ಲ, ತುಂಬಾ ಜನ ನೋಡ್ ಬನ್ನಿ. ಕೊನೆ ಯಾರ ಕ್ಲೈಮ್ಯಾಕ್ಸ್ ಏನಿರುತ್ತೆ ಅಲ್ಗಂಟು ಕೂಡ ಎಲ್ಲ ತುಂಬಾ ಸಸ್ಪೆನ್ಸ್ ಕ್ಯಾರಿ ಆಗಿದೆ. ಎಂಟೈರ್ ಟೀಮ್ ಒಳ್ಳೇದಾಗ್ಲಿ, ಆಲ್ the best. ಮತ್ತೆ ಕಾಮಿಡಿ ಇದೆ, ಜೊತೆ ಸಸ್ಪೆನ್ಸ್ ಇದೆ, ಒಂದ್ ರೀತಿ ಮೈಯೆಲ್ಲ ಜುಮ್ ಫೀಲ್ ಆಗ್ತಾ ಇರುತ್ತೆ. ಒಳ್ಳೇದಾಗ್ಲಿ, ಆಲ್ the best.
ಹೇಳಿ ಸರ್, ಹೇಗೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನ್ಯಾಚುರಲ್ ಆಗಿ ತಗೊಂಡೋಗಿದ್ದಾರೆ. ಸಸ್ಪೆನ್ಸ್ ಅಂತ ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ. ಹಿಂದೆ ನಾವು ತರ್ಕ ಉತ್ಕರ್ಷ ಅಂತೇಳಿ ಸುನಿಲ್ ಕುಮಾರ್ ದೇಸಾಯಿ ಅಂತ ಇದನ್ನ ನೋಡಿದ್ವಿ. It's a quite natural, ಎಲ್ಲ ಫುಲ್ ಕಂಪ್ಲೀಟ್ ನ್ಯಾಚುರಲ್ ಆಗಿ ಲೈವ್ ಆಗಿ ತಗೊಂಡೋಗಿದ್ದಾರೆ. ಇವತ್ತೇನು ಸಮಾಜದಲ್ಲಿ ವ್ಯವಸ್ಥೆಗಳು ಏನು ಇದೆ ಅದನ್ನ ಬಹಳ ಎತ್ತಿ ಹಿಡಿದಿದ್ದಾರೆ. ಬಹಳ ತುಂಬಾ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ ಆ ತರ ಥ್ರಿಲ್ಲಿಂಗ್ ಆಗಿ ತಗೊಂಡೋಗಿದ್ದಾರೆ.
ಅಂದ್ರೆ ಕೊನೆವರೆಗೂ ಸಸ್ಪೆನ್ಸ್.
ಎಸ್, ಅಫ್ಕೋರ್ಸ್, ಅದನ್ನೇ ಹೇಳಿದೆ ನಾನು. ತರ್ಕ ಉತ್ಕರ್ಷ ಸುನಿಲ್ ಕುಮಾರ್ ದೇಸಾಯಿ ಅವರು ಈ ಸಸ್ಪೆನ್ಸ್ ಓರಿಯೆಂಟೆಡ್ ಮೂವಿನ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಅದಕ್ಕೆ ನಮಗೆ ಆ ಲೆವೆಲ್ ಅಲ್ಲಿ ತಗೊಂಡೋಗಿದ್ದಾರೆ. ತುಂಬಾ ವಂಡರ್ಫುಲ್ ಆಗಿ ತಗೊಂಡೋಗಿದ್ದಾರೆ. ನ್ಯಾಚುರಲ್ ಆಗಿದೆ, ಅಮೇಸಿಂಗ್, ತುಂಬಾ ಎಕ್ಸಲೆಂಟ್ ಆಗಿದೆ.
ಅಂದ್ರೆ ಆಕ್ಟಿಂಗ್ ವೈಸ್ ನೋಡೋದಾದ್ರೆ ಮೇಡಮ್ ಆಕ್ಟಿಂಗ್ ಅಲ್ಲಿ?
ಆಕ್ಟಿಂಗ್ ವೈಸ್ ಒಬ್ರಿಗಿಂತ ಒಬ್ರು ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಯಾವ್ದು ಆಕ್ಟಿಂಗ್ ಅಂತಲ್ಲ ಸರ್, ನ್ಯಾಚುರಲ್ ಆಗಿ ತಗೊಂಡೋಗಿದ್ದಾರೆ. ಸೊ ಆಕ್ಟಿಂಗ್ ಅಂತಾನೆ ಬರೋದಿಲ್ಲ ಇಲ್ಲಿ. ಸೊ ಆ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿದೆ.
ಸರ್ ಹೇಳಿ ಸರ್, ಹೇಗಿದೆ, ಹೇಗೆ ಅನಿಸ್ತು?
ಇದು ಕಸ್ಟಡಿ ತುಂಬಾ ತುಂಬಾ ಇಷ್ಟವಾಯ್ತು ನನಗಂತೂ. <laughs> ಯಾಕೆಂದ್ರೆ ಎಲ್ಲ ಎಲಿಮೆಂಟ್ಸ್ ಇದರಲ್ಲಿ, ಸಸ್ಪೆನ್ಸು, ಥ್ರಿಲ್ಲರು, ಆಕ್ಷನ್ನು, ಸೆಂಟಿಮೆಂಟು, ಇನ್ನು ಪರ್ಫಾರ್ಮೆನ್ಸ್ ವೈಸು ಆರ್ಟಿಸ್ಟ್ಗಳು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಪ್ರಿಯಾ ಅವರು ಭೀಮಾದಲ್ಲಿ ನಾನು ಅವರ ಪರ್ಫಾರ್ಮೆನ್ಸ್ ನೋಡಿದೆ. ಇಲ್ಲಿ ನೋಡಿದಾಗ ಇನ್ನೂ ಎಕ್ಸ್ಟ್ರೀಮ್ ಇದೆ. ಎಷ್ಟು ಸೆಟಲ್ಡ್ ಅಂಡ್ ಆಕ್ಟಿಂಗ್ ಅಂದ್ರೆ ಅದು ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಅವರು. ಮತ್ತೆ ನಮ್ಮ ಸ್ನೇಹಿತರಾದಂಥ ಜೆ ಜೆ ಶ್ರೀನಿವಾಸ್ ಅವರು ನಾನು ನಿರೀಕ್ಷಣೆ ಮಾಡಿರಲಿಲ್ಲ ಅವರಲ್ಲಿ ಇಂಥ ಒಬ್ಬ ಅದ್ಭುತವಾದ ನಟ ಇದ್ದಾನೆ ಅಂತ ನಾನು ನಿಜವಾಗಿ ಗೊತ್ತಿರಲಿಲ್ಲ. ಸೊ ಇಬ್ಬರು ಪೈಪೋಟಿಗೆ ಬಿದ್ದಂತೆ ಆಕ್ಟ್ ಮಾಡಿದ್ದಾರೆ, ಪ್ರಿಯಾ ಮತ್ತೆ ನಮ್ಮ ಜೆ ಜೆ ಶ್ರೀನಿವಾಸ್ ಅವರು. ಒಳ್ಳೆ ಪರ್ಫಾರ್ಮೆನ್ಸು, ನೈಸ್. ಏನಿದೆ ಸಿನಿಮಾ, ಗ್ರಿಪ್ಪಡ್ ಸ್ಕ್ರೀನ್ ಪ್ಲೇ ಅಂತಾನೆ ಹೇಳ್ಬೋದು ನಾನು. Okay, nice.
Sir ಹೇಳಿ.
ತುಂಬಾ ಚೆನ್ನಾಗಿದೆ ಸರ್ ಚಿತ್ರ, ನೋಡಿದ್ವಿ ನಾವು.
ಹೇಳಿ.
ತುಂಬಾ ತುಂಬಾ ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿದೆ. ಅದ್ರಲ್ಲೂ ಒಂಥರ ಎಷ್ಟೋ ಚಿತ್ರಗಳು ಬಂದಿದ್ದಾವೆ, ಸಸ್ಪೆನ್ಸ್ ಥ್ರಿಲ್ಲರ್ ಬಂದಿದೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಸ್ಟೋರಿ, ಅದನ್ನೇ ಸ್ವಲ್ಪ ಆರಿಸ್ಕೊಂಡು ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ನೋಡಕ್ಕೆ.
ನೀವು ನೋಡಿದ್ರೆ ಹೇಗೆ ಅನಿಸ್ತು?
ಬಂದು ನೋಡ್ಬೋದು.
ಚೆನ್ನಾಗಿದೆ ಸರ್, ತುಂಬಾ
ಚೆನ್ನಾಗಿದೆ, ಸಸ್ಪೆನ್ಸ್ ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಓಕೆ ಸರ್, ತುಂಬಾ ಇಷ್ಟ ಆಯ್ತು.
ಕೊನೆಯ ತನಕ ಒಂಥರ ಕುತೂಹಲಕಾರಿ ಇದೆಯಲ್ಲ ಸರ್, ಅದು ಮೇನ್. ತುಂಬಾ ಚೆನ್ನಾಗಿತ್ತು ಅದು. ತುಂಬಾ ಕುತೂಹಲಕಾರಿ ಇತ್ತು, ತುಂಬಾ ಚೆನ್ನಾಗಿತ್ತು ಸರ್ ಪಿಕ್ಚರ್. ಇನ್ನು ನಮ್ಮ ಮನೆಯವ್ರಿಗೆ ಹೇಳ್ತೀವಿ, ಇನ್ನು ಬರೋರಿಗೆಲ್ಲ ಹೇಳ್ತೀವಿ ನಾವು, ತುಂಬಾ ನೋಡ್ಲಿ, ಬಂದು ಚಿತ್ರ ನೋಡ್ಲಿ, ಆಶೀರ್ವದಿಸ್ಲಿ ಅಷ್ಟೇ.
ಮನೆ
ಸಿನಿಮಾ ತುಂಬ ಸಸ್ಪೆನ್ಸ್ ಆಗಿ ಥ್ರಿಲ್ಲಿಂಗ್ ಆಗಿ ತಗೊಂಡೋಗಿದ್ದಾರೆ. ಈ 2.25 ಗಂಟೆ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ. ಆ ಥರ ಒಂದು ಸಬ್ಜೆಕ್ಟ್ನ ಎಳೆ ಎಳೆಯಾಗಿ ತಗೊಂಡೋಗಿದ್ದಾರೆ. ಒಂದು ಒಂದು ಹತ್ತತ್ತು ನಿಮಿಷಕ್ಕೂ ಒಂದೊಂದು ಸಸ್ಪೆನ್ಸು, ಕೊಲೆ, ಈ ಎರಡು ಕಾಲು ಗಂಟೆ ಹೆಂಗ್ ಹೋಗ್ತು ಅನ್ನೋದೇ ಗೊತ್ತಾಗಲ್ಲ. ಆ ಥರ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ ಜೆ ಜೆ ಶ್ರೀನಿವಾಸ್ ಅವರು. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, all the best.
Okay, suspense ಅಂತ ಸಿನಿಮಾ ಬಂದಾಗ ಕೆಲವೊಂದು ಸೀನ್ಗಳಲ್ಲಿ ಸಸ್ಪೆನ್ಸ್ ಬಿಟ್ಕೊಡೋದಾಗಿರ್ಬೋದು, ಇದು ಕೊನೆವರೆಗೂ ತಗೊಂಡೋಗುತ್ತಾ?
ಹಾ, ಹೌದು, 100%. ಕೊನೆವರೆಗೂ ನಮ್ಮ ಡೈರೆಕ್ಟ್ರೇ ವಿಲನ್ ಅಂತ ಗೊತ್ತೇ ಆಗಲ್ಲ. ಯಾವ ಈಗ ಉದಾಹರಣೆ ಏನಾಗುತ್ತೆ, ಪ್ರತಿ ಸಿನಿಮಾದಲ್ಲಿ ನೋಡ್ಬೇಕಾದ್ರೂ ಯಾವುದೋ ಒಂದು ಎಳೆಯಲ್ಲಿ ಇವರೇ ಇವರೇ ಅಂತ ಗೊತ್ತಾಗುತ್ತೆ. ಆದ್ರೆ ಈ ಸಿನಿಮಾದಲ್ಲಿ ಈ ನಮ್ಮ ಡೈರೆಕ್ಟರ್ ವಿಲನ್ ಅಂತ ಗೊತ್ತೇ ಆಗಲ್ಲ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಎಂಟರ್ ಟೀಮ್ಗೆ all the best. Thank you.
Okay sir, ಹಾಕಿರ್ತೀನಿ. ಬನ್ನಿ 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 ಮೇಡಮ್, ಬನ್ನಿ ಜೊತೆಗೆ ಬಾ. ಹಾಂ, ಓಕೆ ಮೇಡಮ್, ನೀವು ಇದರಲ್ಲಿ ಆಕ್ಟ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತು ಸಿನಿಮಾ ನೋಡಿದ್ರಿ ನೀವು?
ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗಿನ ಹೆಣ್ಮಕ್ಳು ಯಾವ ಥರ ಆನ್ಲೈನಲ್ಲಿ ಟ್ರ್ಯಾಪಿಗೆ ಸಿಗಾಕೊಂಡು ಅವ್ರ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ಮಾಡಬಾರ್ದು ಅಂತ ನಮ್ಮ ಮೂವಿಲಿ ತೋರಿಸಿದೀವಿ.
ಅಂದರೆ ನೀವು ಸಿನಿಮಾ ಮುಂಚೆ ನೋಡಿದ್ರಾ ಏನು ಇವತ್ತೇ ನೋಡ್ತಾ ಇರೋದಾ ಪೂರ್ತಿಯಾಗಿ?
ಇಲ್ಲ, ಇವತ್ತೇ ನೋಡ್ತಾ ಇರೋದು, ನನ್ನ ಸಿಸ್ಟರ್ ಜೊತೆ ನೋಡ್ತಾ ಇದ್ದೀನಿ.
ಓಕೆ, ಒಬ್ಬ ಪ್ರೇಕ್ಷಕರಾಗಿ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ, ಎಲ್ರಿಗೂ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿ. ಎಲ್ಲ ಹೆಣ್ಮಕ್ಳು ಬಂದು ನೋಡ್ಬೇಕು ಅಂತ ಅನ್ಕೊಳ್ತೀನಿ.
ಓಕೆ, ಈಗ ಪ್ರೇಕ್ಷಕರಿಗೆ ಇನ್ನೂ ನೋಡದೇ ಇರೋರ್ಗೆ ಏನು ಹೇಳ್ತಾರೆ?
ಅದೇ ನಿಮ್ಮ ಮನೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದು ನೋಡಿ, ಮತ್ತೆ ನೀವು ಯಾವ ಥರ ತಪ್ಪು ಮಾಡಬಾರ್ದು ಅಂತ ನಿಮಗೂ ಇದೆ, ಲೈಕ್ ಮೆನ್ಸ್ಗೂ ಇದೆ ಏನ್ ಮೆಸೇಜ್, ನೀವು ಆ ಥರ ತಪ್ಪು ಮಾಡಬಾರ್ದು ಅಂತ. ಇವಾಗ ಎಷ್ಟೊಂದ್ ಜನ ಹಂಗೆ ಅಲ್ವಾ ಮಾಡ್ತಾರೆ, ಅದು ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಂಡು ಬಿಸಾಕ್ಬಿಡ್ತಾರೆ. ದಂಧೆ ಜಾಸ್ತಿ ಆಗಿದೆ ಆಕ್ಚುಲಿ ಇವಾಗ. ಅದಕ್ಕೆ ಅದನ್ನ ನಿಮ್ಗೆ ಏನಾದ್ರು ಕಂಡು ಬಂದ್ರೆ ಅದನ್ನ ನಿಷೇಧಿಸಿ ಅಂತ ಹೇಳ್ತೀನಿ. Thank you.
Okay, thank you. ಸ್ನೇಹಿತರೆ, ಈಗ ಕಸ್ಟಡಿ ಸಿನಿಮಾನ ನೋಡಿ ರಿವ್ಯೂ ಕೂಡ ಕೊಟ್ಟರು. ಆ ಸಿನಿಮಾ ಟೀಮ್ ನಮ್ಮ ಜೊತೆ ಇದೆ. ಸರ್ ನಮಸ್ತೆ, ನೀವು ಕೂಡ ಆ್ಯಕ್ಟ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ಸರ್, ನೀವು ಹೇಳ್ಬೇಕು, ಜನಗಳು ಹೇಳ್ಬೇಕು.
ಓಕೆ, ನಾವು ಚೆನ್ನಾಗಿದೆ, ಬಟ್ ನೀವು ಆ್ಯಕ್ಟಿಂಗ್ ವೈಸು ನೀವೇನೋ ಮುಂಚೆ ಮಾಡಿದ್ರಾ ಯಾವ ರೀತಿ ಅಂತ? ಸಿನಿಮಾಗಳಲ್ಲಿ ಮಾಡಿದ್ರಾ ಏನಿದೆ ಫಸ್ಟ್ ಟೈಮ್?
ಇಲ್ಲ, ನಾನು ಫೈಟ್ರು ಸಿನಿಮಾ.
ಫೈಟ್, ಹಾಂ, ಫೈಟ್ರ್.
ಹಾಂ ಹೌದು, ಇದು ಫಸ್ಟು ಆರ್ಟಿಸ್ಟಾಗಿ ಮಾಡಿದ್ದೀವಿ
ಓಕೆ ಓಕೆ, ಹಾಂ ಹಾಂ, ನಿಮ್ಮ ಸಿನಿಮಾ ನೀವು ನೋಡಿ ಹೇಗೆ ಅನ್ನಿಸ್ತು?
ಸರ್. ನಮ್ಮ ಸಿನಿಮಾ ಚೆನ್ನಾಗಿದೆ ಅನ್ಸುತ್ತೆ, ಜನಗಳು ನೋಡಿ ಹೇಳ್ಬೇಕು ಹೇಗಿದೆ ಅಂತ.
ಓಕೆ, ಎಲ್ಲ ಚೆನ್ನಾಗಿ ಒಪಿನಿಯನ್ ಕೊಡ್ತಾ ಇದ್ದಾರೆ ಸರ್. ನಿಮ್ಗೆ ಬರ್ತೀನಿ ಈಗ. ಹೇಳಿ ಸರ್, ಇದರಲ್ಲಿ ಮೇನ್ ಪಾತ್ರಧಾರಿಯಾಗಿ ಕೆಲಸ ಮಾಡಿದ್ದೀರಾ, ಹೇಗೆ ಅನಿಸ್ತು ಸರ್?
ನಮ್ಮ ಕೂಸು ನಮ್ಗೆ ಯಾವತ್ತೂ ಚೆನ್ನಾಗೇ ಇರುತ್ತೆ. ಆದರೆ ಇವತ್ತು ಕನ್ನಡ ಸಿನಿಮಾಗಳು ಈಗ ಒಂದು 15 ದಿನದ ಈಚೆಗೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸುಪ್ರಮ್ ಸೋ ಆಗ್ಬೋದು, ಒಂದಷ್ಟು ಸಿನಿಮಾಗಳು. ನಾವು ಪ್ಲ್ಯಾನ್ ಮೊದಲೇ ಮಾಡ್ಕೊಂಡಿದ್ದರಿಂದ ವರಮಹಾಲಕ್ಷ್ಮಿಗೆ ಬರಬೇಕು ಅಂತ. ಈಗ ಶೋಗಳು ಕನ್ನಡ ಸಿನಿಮಾಗಳೇ ಕನ್ನಡಕ್ಕೆ ಪೈಪೋಟಿ ಆಗೋ ಥರ ಆಗಿರೋದ್ರಿಂದ ಒಂಚೂರು ಎಲ್ಲ ಒಂಚೂರು ಸೆಟ್ರೇಟ್ ಆಗೋವರೆಗೂ ನಮ್ಮ ಸಿನಿಮಾಗಳು ಉಳಿಸ್ಕೋಬೇಕು. ಅದಕ್ಕೆ ಪ್ರೇಕ್ಷಕರೆಲ್ಲ ಬಂದು ಸಿನಿಮಾನ ನೋಡಿ ಬೆಂತಟ್ಟಿದ್ರೆ, ಯಾಕೆಂದರೆ ನೋಡಿದವರು ಒಪಿನಿಯನ್ಸ್ ಎಲ್ಲ ನೀವೇ ನೋಡ್ತಾ ಇದ್ದೀರಾ, ನೀವುಗಳು ಕೂಡ ನೋಡಿದ್ರಿ ಹೇಗೆ ಬಂದಿದೆ ಅಂತ. ತುಂಬ ನೀವು 2-2.25 ಗಂಟೆ ನಿಮ್ಮನ್ನು ಮರೆತು Enjoy ಮಾಡಿಕೊಂಡು ಹೋಗುವಂಥ ಸಿನಿಮಾ. ನಿಮಗೆ ಪೈಸಾ ವಸೂಲು ಅಂತ ಏನಂತೀವಿ, ಆ ಥರದ ಸಿನಿಮಾ. ಕಣ್ಮುಚ್ಕೊಂಡು ನಮ್ಮ ಸಿನಿಮಾನ ಬಂದು ನೋಡ್ಬೋದು ಕಸ್ಟಡಿನ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ, ನಮ್ಮ ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿದ್ರೆ ಖಂಡಿತವಾಗ್ಲೂ ಇನ್ನೊಂದಷ್ಟು ಹೊಸ ಪ್ರಯತ್ನಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಅಂದರೆ ನಾನು ಸಿನಿಮಾ ನೋಡ್ದಂಗೆ ನೀವು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿರೋದು ಯಾವ ರೀತಿ?
ಇಲ್ಲ, ನಾನು ಆಕ್ಟ್ರ್, ನಾನು ಬರೀ ಓನ್ಲಿ ಡೈರೆಕ್ಷನ್ನು. ಆ ಕ್ಯಾರೆಕ್ಟರ್ ತುಂಬ ಕಾಡ್ತಾ ಇತ್ತು, ಇದನ್ನು ತುಂಬ ಚೆನ್ನಾಗಿದೆಯಲ್ಲ, ಇದನ್ನು ಮಾಡಬೇಕು ಅಂತ. ಏನೋ ತಕ್ಕ ಮಟ್ಟಿಗೆ ನ್ಯಾಯ ಒದಗಿಸಿದ್ದೀನಿ ಅಂತ ಅನ್ನಿಸ್ತು. ಹಾಗಾಗಿ ಆ ಕ್ಯಾರೆಕ್ಟರ್ ನಾನೇ ಮಾಡಿದೆ.
ಓಕೆ, ಅಂದರೆ ನಾವು ಸಿನಿಮಾ ನೋಡಿದಾಗ, ನಾವು ಕೂಡ ನೋಡಿದ್ವಿ, ಸಿನಿಮಾ ನೋಡಿದಾಗ ನೀವು ಫಸ್ಟ್ ಟೈಮ್ ಮಾಡಿದ್ರಿ ಅಂತ ಎಲ್ಲೂ ಕೂಡ ಅನಿಸ್ಲಿಲ್ಲ. ಓಕೆ
ಅಲ್ಲ, ಯಾರು ಕೂಡ ನಿಮ್ಗೆ ಹಂಗೆ ಅನ್ಸಲ್ಲ. ನೀವು ಎಲ್ಲರೂ ಕೂಡ ಒಂದು ಅಥವಾ ಎರಡು, ಕೆಲವರೆಲ್ಲ ಹೊಸಬ್ರಿದ್ದಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಈ ಸಿನಿಮಾದಲ್ಲಿ ನಿಮ್ಗೆ ಎಲ್ಲೂ ಆ ಥರದ್ದು ಇವರು ಹೊಸಬ್ರು, ಇವರು ಹಳಬ್ರು ಅನ್ನೋದು ನಿಮ್ಗೆ ಯಾವುದೇ ಭೇದಭಾವ ಎಲ್ಲ ಮಿಕ್ಸ್ ಇದ್ದಾರೆ ಕ್ಯಾರೆಕ್ಟರ್ಗಳು. ಎಲ್ಲರೂ ಕೂಡ ಕೆಲವೊಂದಷ್ಟು ಹಳೆ ಆರ್ಟಿಸ್ಟ್ಗಳಿದ್ದಾರೆ, ಕೆಲವೊಂದಷ್ಟು ಜನ ಹೊಸ ಆರ್ಟಿಸ್ಟ್ಗಳಿದ್ದಾರೆ. ಬಟ್ ಇವೆರಡೂ ಮಿಶ್ರಿತವಾಗಿ ಒಂದು ಉತ್ತಮವಾದ ಕಂಟೆಂಟ್ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿದೆ.
ಓಕೆ ಸರ್, ಹೇಳಿ, ತಾವು ನೋಡಿದ್ರೆ ಹೇಳಿ ಸರ್, ಹೇಗೆ ಅನಿಸ್ತದೆ?
ಮೊದಲಿಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಪ್ರೇಕ್ಷಕರಿಗೆ. ಸರ್, ಅದೇ ಸರ್ ಹೇಳ್ದಂಗೆ ಹಳೆ ಕಲಾವಿದರು ಆಲ್ರೆಡಿ ಇದ್ದರು, ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ಗಳು. ಅದ್ರ ಜೊತೆಗೆ ನಮ್ಮಂಥ ಹೊಸಬ್ರಿಗೂ ಸರ್ ಅವಕಾಶ ಕೊಟ್ಟು ಆ ಒಂದು ಸ್ಕ್ರೀನ್ಗೆ ನಮ್ಮನ್ನು ಬಳಸ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಪ್ರೇಕ್ಷಕರೆಲ್ಲರೂ ಬಂದು ಇನ್ನೂ ಹೆಚ್ಚಾಗಿ ಬಂದು ನಮ್ಮ ಸಿನಿಮಾನ ನೋಡಿ ಹಾರೈಸಬೇಕು ಅಂತ ಕೇಳ್ಕೊತೀನಿ. ಸಿನಿಮಾ ಎಲ್ಲರೂ ಈಗ ನೋಡಿರೋರು ನೀವೆಲ್ಲರೂ ಪ್ರತಿಯೊಬ್ಬರು ಒಪಿನಿಯನ್ನೂ ಒಂದು ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ಇಲ್ಲಿವರೆಗೂ ಬಂದಿರೋ ಕ್ರೈಮ್ ಥ್ರಿಲ್ಲರ್ಗಳಲ್ಲಿ ಇದೇ ಒಂದು ತುಂಬ ಡಿಫ್ರೆಂಟ್ ಒಪಿನಿಯನ್ ಕೊಡ್ತಿದ್ದಾರೆ, ಯುನೀಕ್ ಆಗಿದೆ, ನಮ್ಗೆ ತುಂಬ ಇಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದೇ ರೆಸ್ಪಾನ್ಸು ಇನ್ನೂ ಹೆಚ್ಚು ಆಡಿಯನ್ಸ್ಗಳಿಂದ ಬೇಕು ಅಂತ ನಾವು ಕೇಳ್ಕೊತೀವಿ.
ಓಕೆ ಸರ್,
ಹಾಗೆ ಒಂದು ಸವಾಲು ಏನಾಗಿತ್ತು ಅಂತಂದರೆ, ಈ ಸಿನಿಮಾದಲ್ಲಿ ನಾನು ಆಕ್ಟು ತೆರೆ ಮುಂದೆ ಇದ್ದಿದ್ದರಿಂದ ನನಗೆ ಬ್ಯಾಕ್ ಸಪೋರ್ಟಾಗಿ ನಿಂತಿದ್ದು ನನ್ನ ಸಿನಿಮಾ ಟೀಮು, ನನ್ನ ಅಸೋಸಿಯೇಟ್ಸು ಮತ್ತು ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ತುಂಬ ಸಪೋರ್ಟ್ ಮಾಡಿ ಪ್ರತಿಯೊಂದನ್ನು ವಿಭಾಗನೂ ಚೆನ್ನಾಗಿ ನಿಭಾಯಿಸ್ಕೊಂಡು ನನ್ನ ತೆರೆ ಮೇಲೆ ಆಕ್ಟ್ ಮಾಡೋದಕ್ಕೆ ಬಿಟ್ಟರು. ಅದಕ್ಕೆಲ್ಲ ಮೂಲ ಕಾರಣ ನನ್ನ ಟೀಮ್ಗೆ ಇದು ಕ್ರೆಡಿಟ್ ಕೊಡ್ತೀನಿ. ಜೊತೆಗೆ ಏನಪ್ಪ ಅಂದರೆ, ನಾವೆಲ್ಲರೂ ಗೆಲ್ಲಬೇಕು ಅಂದರೆ ಪ್ರೇಕ್ಷಕರು ಬಂದು ಈ ಸಿನಿಮಾನ ಗೆಲ್ಲಿಸ್ಬೇಕು. ಮುಖ್ಯವಾಗಿ ನಮ್ಮ ಕುಮಾರ್ ಆಗ್ಬೋದು, ನಮ್ಮ ಟೀಮ್ಗಳೆಲ್ಲ ಇಲ್ಲೇ ಎಲ್ಲೋ ಇದ್ದಾರೆ. ಮುಖ್ಯವಾಗಿ ನನ್ನ ತಂಡಕ್ಕೆ ಈ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಏನು ನೀವು ಇಷ್ಟೊತ್ತು ಹೊಗಳಿದ್ರು ಆ ಎಲ್ಲ ಹೊಗಳಿಕೆನೂ ನನ್ನ ತಂಡಕ್ಕೆ ಸೇರಬೇಕು. ನಮ್ಮ ಟೀಮ್ ವರ್ಕ್ ಇದು.
ಈಗ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಪ್ರೇಕ್ಷಕರಿಗೆ ಬೇರೆ ಏನು ಹೇಳೋಕ್ಕಾಗುತ್ತೆ ಸರ್? ಕನ್ನಡ ಸಿನಿಮಾಗಳು ನೀವು ಬೇರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನೋಡಿ, ಅದ್ರ ಜೊತೆಗೆ ಫಸ್ಟು ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡಿ. ಯಾಕಂದರೆ ಕನ್ನಡದಲ್ಲೂ ಇತ್ತೀಚೆಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ನೀವು ಉದಾಹರಣೆ ಫಾರ್ ಎಕ್ಸಾಂಪಲ್ ನಮ್ಮ ಕಸ್ಟಡಿನೇ ಬಂದು ನೋಡ್ಬಿಟ್ಟು ನಿಮ್ಗೆ ಪೈಸಾ ವಸೂಲು ಮೂವಿ, ನಿಮ್ಗೆ ಆ ಥರದ್ದು ಏನಾದರೂ ಅನ್ಸಿದ್ರೆ, ಈ ಸಿನಿಮಾ ನನಗೆ ವರ್ತಬೆಲ್ಲ ಇಲ್ಲ ಅಂತ ಅನ್ಸಿದ್ರೆ ದೇವರಣೆಗೂ ನನಗೆ ಫೋನ್ ಮಾಡಿ, ಜೊತೆಗೆ ಉಗಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಪೈಸಾನೂ ಕೂಡ ನಾನು ವಾಪಸ್ ಕೊಡ್ತೀನಿ. ಒಂದ್ಸಲಿ ಬಂದು ಸಿನಿಮಾ ನೋಡಿ ಅಂತ ನಾನು ಇದ್ರ ಮುಖ ಕೇಳ್ಕೊತೀನಿ.
ಓಕೆ ಸರ್, ನಿಮ್ಮ ತಂಡಕ್ಕೆ ಒಳ್ಳೆದಾಗ್ತದೆ. ಒಂದು ಮಾತು
ಸರ್ ನಮಸ್ತೆ. ಸರ್, ಈ ಸಿನಿಮಾ ಒಂದು ಸಮಾಜದ ಕಣ್ತೆರೆಸುವಂಥ ಸಿನಿಮಾ ಇದು. ಏನಕ್ಕೆ ಅಂತಂದರೆ ಇವತ್ತು ನಡೀತಾ ಇರ್ತಕ್ಕಂತಹ ಮೇಯ್ನ್ ಸೈಬರ್ ಕ್ರೈಮ್ ಅಂತ ಏನಿದೆ, ಅದರಲ್ಲಿ ವಯಸ್ಸಿನ ಭೇದ ಇಲ್ಲದಂತೆ ಯುವ ಜನಾಂಗ, ವಯಸ್ಸಾದವರು, ಹಿರಿಯರು ಎಲ್ಲರೂ ಆ ಟ್ರಾಪಿಗೆ ಬೀಳ್ತಾ ಇದ್ದಾರೆ. ಅದನ್ನು ಸಬ್ಜೆಕ್ಟ್ ಇಟ್ಕೊಂಡು ನಾವು ಮಾಡಿದ್ದೀವಿ. ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಚಿತ್ರಕಥೆ ಹೆಣೆದು ಅದನ್ನು ನಿರೂಪಿಸಿದರೆ ಜನ, ನೀವೇ ನೋಡಿದ್ದೀರಾ, ಚೇರನ್ ತುದಿಲಿ ನಿಂತ್ಕೊಂಡು ಆ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಕಣ್ಣು ಅಲುಗಾಡಿಸಲ್ಲ, ಆ ಥರ ನೋಡ್ತಾ ಇರ್ತಾರೆ. ಆ ಥರ ಒಂದು ಸಮಾಜಕ್ಕೆ ನಿಜವಾಗ್ಲೂ ನೋಡಬೇಕಾದಂತಹ ಒಂದು ಸಿನಿಮಾವನ್ನು ಕೊಟ್ಟಿದ್ದೀವಿ. ಇವತ್ತಿನ ಸೈಬರ್ ಕ್ರೈಮ್, ಅದರಿಂದ ಏನೇನೆಲ್ಲ ಅನಾಹುತ ಆಗುತ್ತೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲುವಂತಹ ಸಿನಿಮಾ. ಆ ದೃಷ್ಟಿಯಿಂದ ಸಮಸ್ತ ಕನ್ನಡಿಗರು ಎಲ್ಲರೂ ಕೂಡ ವಯಸ್ಸಿನ ಅಂತರ ಇಲ್ಲದಂತೆ ಯುವ ಜನಾಂಗ ಮತ್ತೆ ಪೋಷಕರು ಖಂಡಿತ ಬಂದು ಈ ಸಿನಿಮಾ ನೋಡಬೇಕು. ಅದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ, ಬಂದು ನೋಡಿ ಸಪೋರ್ಟ್ ಮಾಡಿ.
ನಿಮಗೆ ಆಲ್ the best, ನಿಮ್ಮ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ನಮಸ್ಕಾರ ಸರ್. ನೀವು ಕಸ್ಟಡಿ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತದೆ?
ಸರ್, ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಈಗಿನ ಸೊಸೈಟಿಯಲ್ಲಿ ಏನೇನು ನಡೀತಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಎಲ್ಲ ಕ್ಯಾರೆಕ್ಟರ್ಸು ಕೂಡ ಪ್ರಾಮಿನೆಂಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಿಂಗೆ ಸಸ್ಪೆನ್ಸ್ ಯಾವ ರೀತಿ ಸಸ್ಪೆನ್ಸ್ ಕೊನೆವರೆಗೂ ತಗೊಂಡೋಗಿದ್ದಾರಾ?
ಅಂದರೆ ಅದು ಲಾಸ್ಟ್ ಮೂವಿ ಎಂಡ್ವರೆಗೂ ಆ ಸಸ್ಪೆನ್ಸ್ ಹಾಗೇ ಇದೆ. ಯಾರು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಇವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂದರೆ ಇಲ್ಲ, ಇನ್ನೊಬ್ರು ಯಾರೋ ಇದ್ದಾರೆ ಅನ್ನೋದನ್ನು ಕ್ಯೂರಿಯಾಸಿಟಿ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿತ್ತು ಮೂವಿ. ಕನ್ನಡ ಮೂವೀಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ.
ನಿಮ್ಗೆ ಹೇಗೆ ಅನಿಸ್ತು?
ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು. ಕೊನೆವರೆಗೂ ಅದೇ ಯಾರು ಮಾಡಿದ್ದಾರೆ ಅನ್ನೋದ್ರ ಮೂಲಕನೇ ತಿಳ್ಕೊಳ್ಳೋದು. ಹಾಗೆ ನಮ್ಮ ಅಕ್ಕ ಆ್ಯಕ್ಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಇದೆ. ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ.
ಓಕೆ.
ಟೀಮ್ಗೆಲ್ಲರಿಗೂ ಆಲ್ the best ಹೇಳ್ತೀನಿ. ಇನ್ನು ಇದೇ ಥರ ಹೊಸ ಕತೆಗಳು ಬರಲಿ ಅಂತ ಕೇಳ್ತೀನಿ.
ನಮಸ್ತೆ, ನಮ್ಮ ಹೆಸರು ಪೂರ್ಣಿಮಾ ಅಂತ. ಶ್ರೀನಿವಾಸ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಲಾಸ್ಟ್ಗೆ ನಾವು ನೋಡ್ತಾ ಇರ್ತೀವಲ್ವಾ, ಯಾರು ಮಾಡಿರ್ಬೋದು ಯಾರು ಮಾಡಿರ್ಬೋದು ಇದೆಲ್ಲ ಅಂತ ಅಂದ್ಬಿಟ್ಟು ನಮಗೆ ಅನಿಸ್ತಾ ಇತ್ತು. ಶ್ರೀನಿವಾಸ್ ಮೂರ್ತಿಯವರು ಇದಾರಲ್ಲ, ಲಾಸ್ಟಿಗೆ ಗೊತ್ತಾಗುತ್ತೆ. ಆ ಲೇಡಿ ಅಂತೂ, ಲೇಡಿ ಸಬ್ ಇನ್ಸ್ಪೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಅವಾಗಿನ ಮೂವಿಗಳೆಲ್ಲ, ಇವಾಗ ಬರೋ ಮೂವಿಗಳೆಲ್ಲ ಏನೋ ಒಂಥರ ಅನ್ನಿಸ್ತು. ಈ ಮೂವಿ ಅಂತೂ ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತದೆ. ಇದನ್ನು ಇದೇ ಥರ ನಮ್ಮ ಡೈರೆಕ್ಟ್ರು ಮೂವಿನ ಇದೇ ಥರ ಚೆನ್ನಾಗಿ ತೆಗಿಲಿ ಅಂತ ಅವರಲ್ಲಿ ದೇವ್ರನ್ನ ಪ್ರಾರ್ಥಿಸ್ಕೊಳ್ತೀನಿ. ಧನ್ಯವಾದಗಳು.
ಮೇಡಮ್, ಯಾವ ಥರ ಸಿನಿಮಾ ಇದೆ ನಿಮ್ಮ ಪ್ರಕಾರ? ಯಾವ ಥರ ಯಾವ ಆಡಿಯನ್ಸ್ ಬಂದು ನೋಡ್ಕೋಬೋದು? ಫ್ಯಾಮಿಲಿ ಒಂದು ಕರ್ಕೊಂಡ್ ಬರ್ಬೋದಾ, ಫ್ರೆಂಡ್ಸ್ ಬರ್ಬೋದಾ?
ಇದು ಅಂದರೆ ಇವಾಗ ಹೆಣ್ಮಕ್ಳು ಯಾವ ಥರ ನಡೀತಾ ಇದೆ, ಈ ಹೆಣ್ಮಕ್ಳಿಗೆ ಯಾವ ಥರ ಕಷ್ಟ ಕೊಡ್ತಾರೆ ಅಂದರೆ ಪೊಲೀಸ್ನಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಯಾಕಂದ್ರೆ ಈ ಶ್ರೀನಿವಾಸು ಅನ್ನೋರು ಇದಾರಲ್ಲ, ಭಾರಿ ಸಸ್ಪೆನ್ಸ್ ಆಗಿ ಮಾಡಿದಾರಪ್ಪ. ಇವರೇ ಮಾಡಿದಾರಂತ ಗೊತ್ತೇ ಆಗಲ್ಲ ಯಾವ ಸ್ಟೇಷನಲ್ಲೂ. ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರ್ ಆಗಲಿ, ಮೇಡಮ್ ಇದಾರಲ್ಲ, ತುಂಬ ಚೆನ್ನಾಗಿ ಎಲ್ಲ ಕಂಡು ಹಿಡಿದು ಎಲ್ಲ ಮಾಡಿದ. ಅಂದರೆ ಅವ್ರು ಯಾವುದೂ ತಪ್ಪು ಮಾಡಿರಲ್ಲ. ಯಾಕಂದರೆ ಹಾಗಾಗಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮು. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಹಾರೈಸ್ತೀನಿ. ಮತ್ತು ಹೆಣ್ಮಕ್ಳಿಗೆ ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ. ಯಾವ ಥರ ತಂಗಿ ಮುಖನೂ ನೋಡಲಿಲ್ಲ ಅಮ್ಮ. ಯಾಕಂದರೆ ತುಂಬ ಚೆನ್ನಾಗಿದೆ ಪಿಕ್ಚರು. ಇನ್ನೊಂದ್ಸರಿ ನೀವು ಎಲ್ಲ ಬಂದು ನೋಡಿ ಖುಷಿಯಿಂದ ಪಡಿ. ಅಂದರೆ ಈ ಪಿಕ್ಚರ್ ಅಂತೂ ತುಂಬ ಚೆನ್ನಾಗಿದೆ. ನಮಗೆ ಅಂತೂ ತುಂಬ ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತಾ ಇದೆ. ಧನ್ಯವಾದಗಳು.
Sir, cinema ನೋಡಿದ್ರೆ ಹೇಗೆ ಅನಿಸ್ತು?
ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ ಸರ್. ಹೇಳಿ, ಹೇಗೆ ಅನಿಸ್ತು?
ಸೂಪರ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಸ್ಪೆನ್ಸ್ ಎಲ್ಲ ಹೇಗಿತ್ತು?
ಸಖತ್ತಾಗಿದೆ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ.
ಸರ್ ಹೇಳಿ.
ಲಾಸ್ಟ್ ಮಿನಿಟ್ ಕಂಟೂ ಯಾರು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ, ಆ ಥರ ಮೂವಿ ಬಂದಿದೆ. ಜೆ ಜೆ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಮತ್ತೆ ಎಂಟೈರ್ ಮೂವಿ ಒಳ್ಳೇದಾಗ್ಲಿ. ಕಸ್ಟಡಿ ಈ ಇಂಡಿಯಾದಲ್ಲಿ ಹಿಸ್ಟ್ರಿ ಆಗುತ್ತೆ, ಮತ್ತೆ ಬೆಂಗಳೂರು ಕೂಡ ಒಂದು ಹಿಸ್ಟ್ರಿ ಆಗಬೇಕು. ತುಂಬಾ ಜನ ನೋಡಿಲ್ಲ, ತುಂಬಾ ಜನ ನೋಡ್ ಬನ್ನಿ. ಕೊನೆ ಯಾರ ಕ್ಲೈಮ್ಯಾಕ್ಸ್ ಏನಿರುತ್ತೆ ಅಲ್ಗಂಟು ಕೂಡ ಎಲ್ಲ ತುಂಬಾ ಸಸ್ಪೆನ್ಸ್ ಕ್ಯಾರಿ ಆಗಿದೆ. ಎಂಟೈರ್ ಟೀಮ್ ಒಳ್ಳೇದಾಗ್ಲಿ, ಆಲ್ the best. ಮತ್ತೆ ಕಾಮಿಡಿ ಇದೆ, ಜೊತೆ ಸಸ್ಪೆನ್ಸ್ ಇದೆ, ಒಂದ್ ರೀತಿ ಮೈಯೆಲ್ಲ ಜುಮ್ ಫೀಲ್ ಆಗ್ತಾ ಇರುತ್ತೆ. ಒಳ್ಳೇದಾಗ್ಲಿ, ಆಲ್ the best.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನ್ಯಾಚುರಲ್ ಆಗಿ ತಗೊಂಡೋಗಿದ್ದಾರೆ. ಸಸ್ಪೆನ್ಸ್ ಅಂತ ಬಹಳ ಚೆನ್ನಾಗಿ ಇದು ಮಾಡಿದ್ದಾರೆ. ಹಿಂದೆ ನಾವು ತರ್ಕ ಉತ್ಕರ್ಷ ಅಂತೇಳಿ ಸುನಿಲ್ ಕುಮಾರ್ ದೇಸಾಯಿ ಅಂತ ಇದನ್ನ ನೋಡಿದ್ವಿ. It's a quite natural, ಎಲ್ಲ ಫುಲ್ ಕಂಪ್ಲೀಟ್ ನ್ಯಾಚುರಲ್ ಆಗಿ ಲೈವ್ ಆಗಿ ತಗೊಂಡೋಗಿದ್ದಾರೆ. ಇವತ್ತೇನು ಸಮಾಜದಲ್ಲಿ ವ್ಯವಸ್ಥೆಗಳು ಏನು ಇದೆ ಅದನ್ನ ಬಹಳ ಎತ್ತಿ ಹಿಡಿದಿದ್ದಾರೆ. ಬಹಳ ತುಂಬಾ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ ಆ ತರ ಥ್ರಿಲ್ಲಿಂಗ್ ಆಗಿ ತಗೊಂಡೋಗಿದ್ದಾರೆ.
ಅಂದ್ರೆ ಕೊನೆವರೆಗೂ ಸಸ್ಪೆನ್ಸ್.
ಎಸ್, ಅಫ್ಕೋರ್ಸ್, ಅದನ್ನೇ ಹೇಳಿದೆ ನಾನು. ತರ್ಕ ಉತ್ಕರ್ಷ ಸುನಿಲ್ ಕುಮಾರ್ ದೇಸಾಯಿ ಅವರು ಈ ಸಸ್ಪೆನ್ಸ್ ಓರಿಯೆಂಟೆಡ್ ಮೂವಿನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ನಮಗೆ ಆ ಲೆವೆಲ್ ಅಲ್ಲಿ ತಗೊಂಡೋಗಿದ್ದಾರೆ. ತುಂಬಾ ವಂಡರ್ಫುಲ್ ಆಗಿ ತಗೊಂಡೋಗಿದ್ದಾರೆ. ನ್ಯಾಚುರಲ್ ಆಗಿದೆ, ಅಮೇಸಿಂಗ್, ತುಂಬಾ ಎಕ್ಸಲೆಂಟ್ ಆಗಿದೆ.
ಅಂದ್ರೆ ಆಕ್ಟಿಂಗ್ ವೈಸ್ ನೋಡೋದಾದ್ರೆ ಮೇಡಮ್ ಆಕ್ಟಿಂಗ್ ಎಲ್ಲ?
ಆಕ್ಟಿಂಗ್ ವೈಸ್ ಒಬ್ರಿಗಿಂತ ಒಬ್ರು ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಯಾವ್ದು ಆಕ್ಟಿಂಗ್ ಅಂತಲ್ಲ ಸರ್, ನ್ಯಾಚುರಲ್ ಆಗಿ ತಗೊಂಡೋಗಿದ್ದಾರೆ. ಸೊ ಆಕ್ಟಿಂಗ್ ಅಂತಾನೆ ಬರೋದಿಲ್ಲ ಇಲ್ಲಿ. ಸೊ ಆ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿದೆ.
ಸರ್ ಹೇಳಿ ಸರ್, ಹೇಗೆ ಅನಿಸ್ತು?
ಇದು ಕಸ್ಟಡಿ ತುಂಬ ತುಂಬ ಇಷ್ಟ ಆಗೋಯ್ತು ನನಗಂತೂ. <laughs> ಯಾಕೆಂದರೆ ಎಲ್ಲ ಎಲಿಮೆಂಟ್ಸ್ ಇದರಲ್ಲಿ, ಸಸ್ಪೆನ್ಸು, ಥ್ರಿಲ್ಲರು, ಆ್ಯಕ್ಷನ್ನು, ಸೆಂಟಿಮೆಂಟು, ಇನ್ನು ಪರ್ಫಾರ್ಮೆನ್ಸ್ ವೈಸು ಆರ್ಟಿಸ್ಟ್ಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪ್ರಿಯಾ ಅವರು ಭೀಮಾದಲ್ಲಿ ನಾನು ಅವರ ಪರ್ಫಾರ್ಮೆನ್ಸ್ ನೋಡಿದೆ. ಇಲ್ಲಿ ನೋಡಿದಾಗ ಇನ್ನೂ ಎಕ್ಸ್ಟ್ರೀಮ್ ಇದೆ. ಎಷ್ಟು ಸೆಟಲ್ಡ್ ಅಂಡ್ ಆ್ಯಕ್ಟಿಂಗ್ ಅಂದರೆ ಅದು ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅವರು. ಮತ್ತು ನಮ್ಮ ಸ್ನೇಹಿತರಾದಂಥ ಜೆ ಜೆ ಶ್ರೀನಿವಾಸ್ ಅವರು ನಾನು ನಿರೀಕ್ಷಣೆ ಮಾಡಿರಲಿಲ್ಲ ಅವರಲ್ಲಿ ಇಂಥ ಒಬ್ಬ ಅದ್ಭುತವಾದ ನಟ ಇದ್ದಾನೆ ಅಂತ ನಾನು ನಿಜವಾಗಿ ಗೊತ್ತಿರಲಿಲ್ಲ. ಸೊ ಇಬ್ಬರು ಪೈಪೋಟಿಗೆ ಬಿದ್ದಂತೆ ಆ್ಯಕ್ಟ್ ಮಾಡಿದ್ದಾರೆ, ಪ್ರಿಯಾ ಮತ್ತು ನಮ್ಮ ಜೆ ಜೆ ಶ್ರೀನಿವಾಸ್ ಅವರು. ಒಳ್ಳೆ ಪರ್ಫಾರ್ಮೆನ್ಸು, ನೈಸ್. ಏನಿದೆ ಸಿನಿಮಾ ಗ್ರಿಪ್ಡ್ ಸ್ಕ್ರೀನ್ ಪ್ಲೇ ಅಂತಲೇ ಹೇಳ್ಬೋದು ನಾನು. Okay, nice.
Sir ಹೇಳಿ.
ತುಂಬಾ ಚೆನ್ನಾಗಿದೆ ಸರ್ ಚಿತ್ರ, ನೋಡಿದ್ವಿ ನಾವು.
ಹೇಳಿ.
ತುಂಬಾ ತುಂಬಾ ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿದೆ. ಅದ್ರಲ್ಲೂ ಒಂಥರ ಎಷ್ಟೋ ಚಿತ್ರಗಳು ಬಂದಿದ್ದಾವೆ, ಸಸ್ಪೆನ್ಸ್ ಥ್ರಿಲ್ಲರ್ ಬಂದಿದೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಸ್ಟೋರಿ, ಅದನ್ನೇ ಸ್ವಲ್ಪ ಆರಿಸ್ಕೊಂಡು ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ನೋಡಕ್ಕೆ.
ನೀವು ನೋಡಿದ್ರೆ ಹೇಗೆ ಅನಿಸ್ತು?
ಬಂದು ನೋಡ್ಬೋದು.
ಚೆನ್ನಾಗಿದೆ ಸರ್, ತುಂಬಾ
ಚೆನ್ನಾಗಿದೆ, ಸಸ್ಪೆನ್ಸ್ ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಓಕೆ ಸರ್, ತುಂಬಾ ಇಷ್ಟ ಆಯ್ತು.
ಕೊನೆಯ ತನಕ ಒಂಥರ ಕುತೂಹಲಕಾರಿ ಇದೆಯಲ್ಲ ಸರ್, ಅದು ಮೇಯ್ನ್. ತುಂಬಾ ಚೆನ್ನಾಗಿತ್ತು ಅದು. ತುಂಬಾ ಕುತೂಹಲಕಾರಿ ಇತ್ತು, ತುಂಬಾ ಚೆನ್ನಾಗಿತ್ತು ಸರ್ ಪಿಕ್ಚರ್. ಇನ್ನು ನಮ್ಮ ಮನೆಯವ್ರಿಗೆ ಹೇಳ್ತೀವಿ, ಇನ್ನು ಬರೋರಿಗೆಲ್ಲ ಹೇಳ್ತೀವಿ, ತುಂಬಾ ನೋಡ್ಲಿ, ಬಂದು ಚಿತ್ರ ನೋಡ್ಲಿ, ಆಶೀರ್ವದಿಸ್ಲಿ ಅಷ್ಟೇ.
ಮನೆ
ಸಿನಿಮಾ ತುಂಬಾ ಸಸ್ಪೆನ್ಸ್ ಆಗಿ ಥ್ರಿಲ್ಲಿಂಗ್ ಆಗಿ ತಗೊಂಡೋಗಿದ್ದಾರೆ. ಈ 2.25 ಗಂಟೆ ಹೇಗೋಯ್ತು ಅನ್ನೋದೇ ಗೊತ್ತಾಗಲ್ಲ. ಆ ಥರ ಒಂದು ಸಬ್ಜೆಕ್ಟ್ನ ಎಳೆ ಎಳೆಯಾಗಿ ತಗೊಂಡೋಗಿದ್ದಾರೆ. ಒಂದು ಒಂದು 10-10 ನಿಮಿಷಕ್ಕೂ ಒಂದೊಂದು ಸಸ್ಪೆನ್ಸು, ಕೊಲೆ, ಈ 2.25 ಗಂಟೆ ಹೆಂಗೆ ಹೋಗ್ತು ಅನ್ನೋದೇ ಗೊತ್ತಾಗಲ್ಲ. ಆ ಥರ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ ಜೆ ಜೆ ಶ್ರೀನಿವಾಸ್ ಅವರು. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, all the best.
Okay, suspense ಅಂತ ಸಿನಿಮಾ ಬಂದಾಗ ಕೆಲವೊಂದು ಸೀನ್ಗಳಲ್ಲಿ ಸಸ್ಪೆನ್ಸ್ ಬಿಟ್ಕೊಡೋದಾಗಿರ್ಬೋದು, ಇದು ಕೊನೆವರೆಗೂ ತಗೊಂಡೋಗುತ್ತಾ ಅಂತ?
ಹಾ ಹೌದು, 100% ಕೊನೆವರೆಗೂ ನಮ್ಮ ಡೈರೆಕ್ಟ್ರೇ ವಿಲನ್ ಅಂತ ಗೊತ್ತೇ ಆಗಲ್ಲ. ಈಗ ಉದಾಹರಣೆ ಏನಾಗುತ್ತೆ, ಪ್ರತಿ ಸಿನಿಮಾದಲ್ಲಿ ನೋಡ್ಬೇಕಾದ್ರೂ ಯಾವುದೋ ಒಂದು ಎಳೆಯಲ್ಲಿ ಇವರೇ ಇವರೇ ಅಂತ ಗೊತ್ತಾಗುತ್ತೆ. ಆದ್ರೆ ಈ ಸಿನಿಮಾದಲ್ಲಿ ಈ ನಮ್ಮ ಡೈರೆಕ್ಟರ್ ವಿಲನ್ ಅಂತ ಗೊತ್ತೇ ಆಗಲ್ಲ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಎಂಟರ್ ಟೀಮ್ಗೆ all the best. Thank you.
Okay sir, ಹಾಕಿರ್ತೀನಿ. ಬನ್ನಿ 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 ಮೇಡಮ್, ಬನ್ನಿ, ಜೊತೆಗೆ ಬಾ. ಹಾಂ, ಓಕೆ ಮೇಡಮ್, ನೀವು ಇದರಲ್ಲಿ ಆಕ್ಟ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತು ಸಿನಿಮಾ ನೋಡಿದ್ರಿ ನೀವು?
ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇವಾಗಿನ ಹೆಣ್ಮಕ್ಳು ಯಾವ ಥರ ಆನ್ಲೈನಲ್ಲಿ ಟ್ರ್ಯಾಪಿಗೆ ಸಿಗಾಕೊಂಡು ಅವ್ರ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ಮಾಡಬಾರ್ದು ಅಂತ ನಮ್ಮ ಮೂವಿಲಿ ತೋರಿಸಿದೀವಿ.
ಅಂದರೆ ನೀವು ಸಿನಿಮಾ ಮುಂಚೆ ನೋಡಿದ್ರಾ ಏನು ಇವತ್ತೇ ನೋಡ್ತಾ ಇರೋದಾ ಪೂರ್ತಿಯಾಗಿ?
ಇಲ್ಲ, ಇವತ್ತೇ ನೋಡ್ತಾ ಇರೋದು, ನನ್ನ ಸಿಸ್ಟರ್ ಜೊತೆ ನೋಡ್ತಾ ಇದ್ದೀನಿ.
ಓಕೆ, ಒಬ್ಬ ಪ್ರೇಕ್ಷಕರಾಗಿ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ, ಎಲ್ರಿಗೂ ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿ. ಎಲ್ಲ ಹೆಣ್ಮಕ್ಳು ಬಂದು ನೋಡ್ಬೇಕು ಅಂತ ಅನ್ಕೊಳ್ತೀನಿ.
ಓಕೆ, ಈಗ ಪ್ರೇಕ್ಷಕರಿಗೆ ಇನ್ನೂ ನೋಡದೇ ಇರೋರ್ಗೆ ಏನು ಹೇಳ್ತಾರೆ?
ಅದೇ ನಿಮ್ಮ ಮನೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದು ನೋಡಿ, ಮತ್ತೆ ನೀವು ಯಾವ ಥರ ತಪ್ಪು ಮಾಡಬಾರ್ದು ಅಂತ ನಿಮಗೂ ಇದೆ, ಲೈಕ್ ಮೆನ್ಸ್ಗೂ ಇದೆ ಏನು ಮೆಸೇಜ್, ನೀವು ಆ ಥರ ತಪ್ಪು ಮಾಡಬಾರ್ದು ಅಂತ. ಇವಾಗ ಎಷ್ಟೊಂದು ಜನ ಹಂಗೆ ಅಲ್ವಾ ಮಾಡ್ತಾ ಇರೋದು, ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಂಡು ಬಿಸಾಕ್ಬಿಡ್ತಾರೆ. ದಂಧೆ ಜಾಸ್ತಿ ಆಗಿದೆ ಆ್ಯಕ್ಚುಲಿ ಇವಾಗ. ಅದಕ್ಕೆ ಅದನ್ನ ನಿಮ್ಗೆ ಏನಾದ್ರು ಕಂಡು ಬಂದ್ರೆ ಅದನ್ನ ನಿಷೇಧಿಸಿ ಅಂತ ಹೇಳ್ತೀನಿ. Thank you.
Okay, thank you. ಸ್ನೇಹಿತರೆ, ಈಗ ಕಸ್ಟಡಿ ಸಿನಿಮಾನ ನೋಡಿ ರಿವ್ಯೂ ಕೂಡ ಕೊಟ್ಟರು. ಆ ಸಿನಿಮಾ ಟೀಮ್ ನಮ್ಮ ಜೊತೆ ಇದೆ. ಸರ್ ನಮಸ್ತೆ, ನೀವು ಕೂಡ ಆ್ಯಕ್ಟ್ ಮಾಡಿದ್ದೀರಾ, ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ ಸರ್, ನೀವು ಹೇಳ್ಬೇಕು, ಜನಗಳು ಹೇಳ್ಬೇಕು.
ಓಕೆ, ನಾವು ಚೆನ್ನಾಗಿದೆ, ಬಟ್ ನಿಮ್ಮ ಆ್ಯಕ್ಟಿಂಗ್ ವೈಸು ನೀವೇನೋ ಮುಂಚೆ ಮಾಡಿದ್ರಾ ಯಾವ ರೀತಿ ಅಂತ? ಸಿನಿಮಾಗಳಲ್ಲಿ ಮಾಡಿದ್ರಾ ಏನಿದೆ ಫಸ್ಟ್ ಟೈಮಾ?
ಇಲ್ಲ, ನಾನು ಫೈಟ್ರ್ ಸಿನಿಮಾ.
ಫೈಟ್ರ್, ಹಾಂ, ಫೈಟ್ರ್, ಓಕೆ ಓಕೆ.
ಹಾಂ ಹೌದು, ಇದು ಫಸ್ಟು ಆರ್ಟಿಸ್ಟಾಗಿ ಮಾಡಿದ್ದೀವಿ
ಹಾಂ ಹಾಂ, ನಿಮ್ಮ ಸಿನಿಮಾ ನೀವು ನೋಡಿ ಹೇಗೆ ಅನ್ನಿಸ್ತು?
ಸರ್. ನಮ್ಮ ಸಿನಿಮಾ ಚೆನ್ನಾಗಿದೆ ಅನ್ಸುತ್ತೆ, ಜನಗಳು ನೋಡಿ ಹೇಳ್ಬೇಕು ಹೇಗಿದೆ ಅಂತ.
ಓಕೆ, ಎಲ್ಲ ಚೆನ್ನಾಗಿ ಒಪಿನಿಯನ್ ಕೊಡ್ತಾ ಇದ್ದಾರೆ ಸರ್. ನಿಮ್ಗೆ ಬರ್ತೀನಿ ಈಗ. ಹೇಳಿ ಸರ್, ಇದರಲ್ಲಿ ಮೇನ್ ಪಾತ್ರಧಾರಿಯಾಗಿ ಕೆಲಸ ಮಾಡಿದ್ದೀರಾ, ಹೇಗೆ ಅನಿಸ್ತು ಸರ್?
ನಮ್ಮ ಕೂಸು ನಮ್ಗೆ ಯಾವತ್ತೂ ಚೆನ್ನಾಗೇ ಇರುತ್ತೆ. ಆದರೆ ಇವತ್ತು ಕನ್ನಡ ಸಿನಿಮಾಗಳು ಈಗ ಒಂದು 15 ದಿನದ ಈಚೆಗೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸುಪ್ರಮ್ ಸೋ ಆಗ್ಬೋದು, ಒಂದಷ್ಟು ಸಿನಿಮಾಗಳು. ನಾವು ಪ್ಲ್ಯಾನ್ ಮೊದಲೇ ಮಾಡ್ಕೊಂಡಿದ್ದರಿಂದ ವರಮಹಾಲಕ್ಷ್ಮಿಗೆ ಬರಬೇಕು ಅಂತ. ಈಗ ಶೋಗಳು ಕನ್ನಡ ಸಿನಿಮಾಗಳೇ ಕನ್ನಡಕ್ಕೆ ಪೈಪೋಟಿ ಆಗೋ ಥರ ಆಗಿರೋದ್ರಿಂದ ಒಂಚೂರು ಎಲ್ಲ ಒಂಚೂರು ಸೆಟ್ರೇಟ್ ಆಗೋವರೆಗೂ ನಮ್ಮ ಸಿನಿಮಾಗಳು ಉಳಿಸ್ಕೋಬೇಕು. ಅದಕ್ಕೆ ಪ್ರೇಕ್ಷಕರೆಲ್ಲ ಬಂದು ಸಿನಿಮಾನ ನೋಡಿ ಬೆಂತಟ್ಟಿದ್ರೆ, ಯಾಕೆಂದರೆ ನೋಡಿದವರು ಒಪಿನಿಯನ್ಸ್ ಎಲ್ಲ ನೀವೇ ನೋಡ್ತಾ ಇದ್ದೀರಾ, ನೀವುಗಳು ಕೂಡ ನೋಡಿದ್ರಿ ಹೇಗೆ ಬಂದಿದೆ ಅಂತ. ತುಂಬ ನೀವು 2-2.25 ಗಂಟೆ ನಿಮ್ಮನ್ನು ಮರೆತು ಎಂಜಾಯ್ ಮಾಡಿಕೊಂಡು ಹೋಗುವಂಥ ಸಿನಿಮಾ. ನಿಮಗೆ ಪೈಸಾ ವಸೂಲು ಅಂತ ಏನಂತೀವಿ ಆ ಥರದ ಸಿನಿಮಾ. ಕಣ್ಮುಚ್ಕೊಂಡು ನಮ್ಮ ಸಿನಿಮಾನ ಬಂದು ನೋಡ್ಬೋದು ಕಸ್ಟಡಿನ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ನೋಡಿ, ನಮ್ಮ ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿದ್ರೆ ಖಂಡಿತವಾಗ್ಲೂ ಇನ್ನೊಂದಷ್ಟು ಹೊಸ ಪ್ರಯತ್ನಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಅಂದರೆ ನಾನು ಸಿನಿಮಾ ನೋಡ್ದಂಗೆ ನೀವು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿರೋದು ಯಾವ ರೀತಿ?
ಇಲ್ಲ, ನಾನು ಆಕ್ಟ್ರ್, ನಾನು ಬರೀ ಓನ್ಲಿ ಡೈರೆಕ್ಷನ್ನು. ಆ ಕ್ಯಾರೆಕ್ಟರ್ ತುಂಬ ಕಾಡ್ತಾ ಇತ್ತು, ಇದನ್ನು ತುಂಬ ಚೆನ್ನಾಗಿದೆಯಲ್ಲ, ಇದನ್ನು ಮಾಡಬೇಕು ಅಂತ. ಏನೋ ತಕ್ಕ ಮಟ್ಟಿಗೆ ನ್ಯಾಯ ಒದಗಿಸಿದ್ದೀನಿ ಅಂತ ಅನ್ನಿಸ್ತು. ಹಾಗಾಗಿ ಆ ಕ್ಯಾರೆಕ್ಟರ್ ನಾನೇ ಮಾಡಿದೆ.
ಓಕೆ, ಅಂದರೆ ನಾವು ಸಿನಿಮಾ ನೋಡಿದಾಗ, ನಾವು ಕೂಡ ನೋಡಿದ್ವಿ, ಸಿನಿಮಾ ನೋಡಿದಾಗ ನೀವು ಫಸ್ಟ್ ಟೈಮ್ ಮಾಡಿದ್ರಿ ಅಂತ ಎಲ್ಲೂ ಕೂಡ ಅನಿಸ್ಲಿಲ್ಲ. ಓಕೆ
ಅಲ್ಲ, ಯಾರು ಕೂಡ ನಿಮ್ಗೆ ಹಂಗೆ ಅನ್ಸಲ್ಲ. ನೀವು ಎಲ್ಲರೂ ಕೂಡ ಒಂದು ಅಥವಾ ಎರಡು, ಕೆಲವರೆಲ್ಲ ಹೊಸಬ್ರಿದ್ದಾರೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಈ ಸಿನಿಮಾದಲ್ಲಿ ನಿಮ್ಗೆ ಎಲ್ಲೂ ಆ ಥರದ್ದು ಇವ್ರು ಹೊಸಬ್ರು ಇವ್ರು ಹಳಬ್ರು ಅನ್ನೋದು ನಿಮ್ಗೆ ಯಾವುದೇ ಭೇದಭಾವ ಎಲ್ಲ ಮಿಕ್ಸ್ ಇದ್ದಾರೆ ಕ್ಯಾರೆಕ್ಟರ್ಗಳು. ಎಲ್ಲರೂ ಕೂಡ ಕೆಲವೊಂದಷ್ಟು ಹಳೆ ಆರ್ಟಿಸ್ಟ್ಗಳಿದ್ದಾರೆ, ಕೆಲವೊಂದಷ್ಟು ಜನ ಹೊಸ ಆರ್ಟಿಸ್ಟ್ಗಳಿದ್ದಾರೆ. ಬಟ್ ಇವೆರಡೂ ಮಿಶ್ರಿತವಾಗಿ ಒಂದು ಉತ್ತಮವಾದ ಕಂಟೆಂಟ್ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿದೆ.
ಓಕೆ ಸರ್, ಹೇಳಿ, ತಾವು ನೋಡಿದ್ರೆ ಹೇಳಿ ಸರ್, ಹೇಗೆ ಅನಿಸ್ತದೆ?
ಮೊದಲಿಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಪ್ರೇಕ್ಷಕರಿಗೆ. ಸರ್, ಅದೇ ಸರ್ ಹೇಳ್ದಂಗೆ ಹಳೆ ಕಲಾವಿದರು ಆಲ್ರೆಡಿ ಇದ್ದರು, ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ಗಳು. ಅದ್ರ ಜೊತೆಗೆ ನಮ್ಮಂಥ ಹೊಸಬ್ರಿಗೂ ಸರ್ ಅವಕಾಶ ಕೊಟ್ಟು ಆ ಒಂದು ಸ್ಕ್ರೀನ್ಗೆ ನಮ್ಮನ್ನು ಬಳಸ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಪ್ರೇಕ್ಷಕರೆಲ್ಲರೂ ಬಂದು ಇನ್ನೂ ಹೆಚ್ಚಾಗಿ ಬಂದು ನಮ್ಮ ಸಿನಿಮಾನ ನೋಡಿ ಹಾರೈಸಬೇಕು ಅಂತ ಕೇಳ್ಕೊತೀನಿ. ಸಿನಿಮಾ ಎಲ್ಲರೂ ಈಗ ನೋಡಿರೋರು ನೀವೆಲ್ಲರೂ ಪ್ರತಿಯೊಬ್ಬರು ಒಪಿನಿಯನ್ನೂ ಒಂದು ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ಇಲ್ಲಿವರೆಗೂ ಬಂದಿರೋ ಕ್ರೈಮ್ ಥ್ರಿಲ್ಲರ್ಗಳಲ್ಲಿ ಇದೇ ಒಂದು ತುಂಬ ಡಿಫ್ರೆಂಟ್ ಒಪಿನಿಯನ್ ಕೊಡ್ತಿದ್ದಾರೆ, ಯುನೀಕ್ ಆಗಿದೆ, ನಮ್ಗೆ ತುಂಬ ಇಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದೇ ರೆಸ್ಪಾನ್ಸು ಇನ್ನೂ ಹೆಚ್ಚು ಆಡಿಯನ್ಸ್ಗಳಿಂದ ಬೇಕು ಅಂತ ನಾವು ಕೇಳ್ಕೊತೀವಿ.
ಓಕೆ ಓಕೆ ಸರ್,
ಹಾಗೆ ಒಂದು ಸವಾಲು ಏನಾಗಿತ್ತು ಅಂತಂದರೆ, ಈ ಸಿನಿಮಾದಲ್ಲಿ ನಾನು ಆಕ್ಟು ತೆರೆ ಮುಂದೆ ಇದ್ದಿದ್ದರಿಂದ ನನಗೆ ಬ್ಯಾಕ್ ಸಪೋರ್ಟಾಗಿ ನಿಂತಿದ್ದು ನನ್ನ ಸಿನಿಮಾ ಟೀಮು, ನನ್ನ ಅಸೋಸಿಯೇಟ್ಸು ಮತ್ತು ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ತುಂಬ ಸಪೋರ್ಟ್ ಮಾಡಿ ಪ್ರತಿಯೊಂದನ್ನು ವಿಭಾಗನೂ ಚೆನ್ನಾಗಿ ನಿಭಾಯಿಸ್ಕೊಂಡು ನನ್ನ ತೆರೆ ಮೇಲೆ ಆಕ್ಟ್ ಮಾಡೋದಕ್ಕೆ ಬಿಟ್ಟರು. ಅದಕ್ಕೆಲ್ಲ ಮೂಲ ಕಾರಣ ನನ್ನ ಟೀಮ್ಗೆ ಇದು ಕ್ರೆಡಿಟ್ ಕೊಡ್ತೀನಿ. ಜೊತೆಗೆ ಏನಪ್ಪ ಅಂದರೆ, ನಾವೆಲ್ಲರೂ ಗೆಲ್ಲಬೇಕು ಅಂದರೆ ಪ್ರೇಕ್ಷಕರು ಬಂದು ಈ ಸಿನಿಮಾನ ಗೆಲ್ಲಿಸ್ಬೇಕು. ಮುಖ್ಯವಾಗಿ ನಮ್ಮ ಕುಮಾರ್ ಆಗ್ಬೋದು, ನಮ್ಮ ಟೀಮ್ಗಳೆಲ್ಲ ಇಲ್ಲೇ ಎಲ್ಲ ಇದ್ದಾರೆ. ಮುಖ್ಯವಾಗಿ ನನ್ನ ತಂಡಕ್ಕೆ ಈ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಏನು ನೀವು ಇಷ್ಟೊತ್ತು ಹೊಗಳಿದ್ರು ಆ ಎಲ್ಲ ಹೊಗಳಿಕೆನೂ ನನ್ನ ತಂಡಕ್ಕೆ ಸೇರಬೇಕು. ನಮ್ಮ ಟೀಮ್ ವರ್ಕ್ ಇದು.
ಈಗ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಪ್ರೇಕ್ಷಕರಿಗೆ ಬೇರೆ ಏನು ಹೇಳೋಕ್ಕಾಗುತ್ತೆ ಸರ್? ಕನ್ನಡ ಸಿನಿಮಾಗಳು ನೀವು ಬೇರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನೋಡಿ, ಅದ್ರ ಜೊತೆಗೆ ಫಸ್ಟು ಕನ್ನಡಕ್ಕೆ ಪ್ರಿಫರೆನ್ಸ್ ಕೊಡಿ. ಯಾಕಂದರೆ ಕನ್ನಡದಲ್ಲೂ ಇತ್ತೀಚೆಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ನೀವು ಉದಾಹರಣೆ ಫಾರ್ ಎಕ್ಸಾಂಪಲ್ ನಮ್ಮ ಕಸ್ಟಡಿನೇ ಬಂದು ನೋಡ್ಬಿಟ್ಟು ನಿಮ್ಗೆ ಪೈಸಾ ವಸೂಲು ಮೂವಿ ನಿಮ್ಗೆ ಆ ಥರದ್ದು ಏನಾದರೂ ಅನ್ಸಿದ್ರೆ, ಈ ಸಿನಿಮಾ ನನಗೆ ವರ್ತಬಲ್ ಇಲ್ಲ ಅಂತ ಅನ್ಸಿದ್ರೆ ದೇವರಣೆಗೂ ನನಗೆ ಫೋನ್ ಮಾಡಿ, ಜೊತೆಗೆ ಉಗಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಪೈಸಾನೂ ಕೂಡ ನಾನು ವಾಪಸ್ ಕೊಡ್ತೀನಿ. ಒಂದ್ಸಲಿ ಬಂದು ಸಿನಿಮಾ ನೋಡಿ ಅಂತ ನಾನು ಇದ್ರ ಮುಖ ಕೇಳ್ಕೊತೀನಿ.
ಓಕೆ ಸರ್, ನಿಮ್ಮ ತಂಡಕ್ಕೆ ಒಳ್ಳೆದಾಗ್ತದೆ. ಒಂದು ಮಾತು
ಸರ್ ನಮಸ್ತೆ. ಸರ್, ಈ ಸಿನಿಮಾ ಒಂದು ಸಮಾಜದ ಕಣ್ತೆರೆಸುವಂಥ ಸಿನಿಮಾ ಇದು. ಏನಕ್ಕೆ ಅಂತಂದರೆ ಇವತ್ತು ನಡೀತಾ ಇರ್ತಕ್ಕಂತಹ ಮೇಯ್ನ್ ಸೈಬರ್ ಕ್ರೈಮ್ ಅಂತ ಏನಿದೆ ಅದರಲ್ಲಿ ವಯಸ್ಸಿನ ಭೇದ ಇಲ್ಲದಂತೆ ಯುವ ಜನಾಂಗ, ವಯಸ್ಸಾದವರು, ಹಿರಿಯರು ಎಲ್ಲರೂ ಆ ಟ್ರಾಪಿಗೆ ಬೀಳ್ತಾ ಇದ್ದಾರೆ. ಅದನ್ನು ಸಬ್ಜೆಕ್ಟ್ ಇಟ್ಕೊಂಡು ನಾವು ಮಾಡಿದ್ದೀವಿ. ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಚಿತ್ರಕಥೆ ಹೆಣೆದು ಅದನ್ನು ನಿರೂಪಿಸಿದರೆ ಜನ, ನೀವೇ ನೋಡಿದ್ದೀರಾ, ಚೇರನ್ ತುದಿಲಿ ನಿಂತ್ಕೊಂಡು ಆ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಕಣ್ಣು ಅಲುಗಾಡಿಸಲ್ಲ, ಆ ಥರ ನೋಡ್ತಾ ಇರ್ತಾರೆ. ಆ ಥರ ಒಂದು ಸಮಾಜಕ್ಕೆ ನಿಜವಾಗ್ಲೂ ನೋಡಬೇಕಾದಂತಹ ಒಂದು ಸಿನಿಮಾವನ್ನು ಕೊಟ್ಟಿದ್ದೀವಿ. ಇವತ್ತಿನ ಸೈಬರ್ ಕ್ರೈಮ್ ಅದರಿಂದ ಏನೇನೆಲ್ಲ ಅನಾಹುತ ಆಗುತ್ತೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲುವಂತಹ ಸಿನಿಮಾ. ಆ ದೃಷ್ಟಿಯಿಂದ ಸಮಸ್ತ ಕನ್ನಡಿಗರು ಎಲ್ಲರೂ ಕೂಡ ವಯಸ್ಸಿನ ಅಂತರ ಇಲ್ಲದಂತೆ ಯುವ ಜನಾಂಗ ಮತ್ತೆ ಪೋಷಕರು ಖಂಡಿತ ಬಂದು ಈ ಸಿನಿಮಾ ನೋಡಬೇಕು. ಅದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ, ಬಂದು ನೋಡಿ ಸಪೋರ್ಟ್ ಮಾಡಿ.
ನಿಮಗೆ ಆಲ್ the best, ನಿಮ್ಮ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ನಮಸ್ಕಾರ ಸರ್. ನಂಗೆ ಕಸ್ಟಡಿ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತದೆ?
ಸರ್, ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಈಗಿನ ಸೊಸೈಟಿಯಲ್ಲಿ ಏನೇನು ನಡೀತಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಎಲ್ಲ ಕ್ಯಾರೆಕ್ಟರ್ಸು ಕೂಡ ಪ್ರಾಮಿನೆಂಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಿಂಗೆ ಸಸ್ಪೆನ್ಸ್ ಯಾವ ರೀತಿ ಸಸ್ಪೆನ್ಸ್ ಕೊನೆವರೆಗೂ ತಗೊಂಡೋಗಿದಾರಾ?
ಅಂದರೆ ಅದು ಲಾಸ್ಟ್ ಮೂವಿ ಎಂಡ್ವರೆಗೂ ಆ ಸಸ್ಪೆನ್ಸ್ ಹಾಗೇ ಇದೆ. ಯಾರು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಇವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂದರೆ ಇಲ್ಲ, ಇನ್ನೊಬ್ರು ಯಾರೋ ಇದ್ದಾರೆ ಅನ್ನೋದನ್ನು ಕ್ಯೂರಿಯಾಸಿಟಿ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿತ್ತು ಮೂವಿ. ಕನ್ನಡ ಮೂವೀಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ.
ನಿಮ್ಗೆ ಹೇಗೆ ಅನ್ನಿಸ್ತು?
ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು. ಕೊನೆವರೆಗೂ ಅದೇ ಯಾರು ಮಾಡಿದ್ದಾರೆ ಅನ್ನೋದ್ರ ಮೂಲಕನೇ ತಿಳ್ಕೊಳ್ಳೋದು. ಹಾಗೆ ನಮ್ಮ ಅಕ್ಕ ಆ್ಯಕ್ಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಇದೆ. ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ.
ಓಕೆ.
ಟೀಮ್ಗೆಲ್ಲರಿಗೂ ಆಲ್ the best ಹೇಳ್ತೀನಿ. ಇನ್ನು ಇದೇ ಥರ ಹೊಸ ಕತೆಗಳು ಬರಲಿ ಅಂತ ಕೇಳ್ತೀನಿ.
ನಮಸ್ತೆ, ನಮ್ಮ ಹೆಸರು ಪೂರ್ಣಿಮಾ ಅಂತ. ಶ್ರೀನಿವಾಸ್ ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ಗೆ ನಾವು ನೋಡ್ತಾ ಇರ್ತೀವಲ್ವಾ, ಯಾರು ಮಾಡಿರ್ಬೋದು ಯಾರು ಮಾಡಿರ್ಬೋದು ಇದೆಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಅನಿಸ್ತಾ ಇತ್ತು. ಶ್ರೀನಿವಾಸ್ ಮೂರ್ತಿಯವರು ಇದಾರಲ್ಲ, ಲಾಸ್ಟ್ ಲಾಸ್ಟ್ ಗೊತ್ತಾಗುತ್ತೆ. ಆ ಲೇಡಿ ಅಂತೂ, ಲೇಡಿ ಸಬ್ ಇನ್ಸ್ಪೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಅವಾಗಿನ ಮೂವಿಗಳೆಲ್ಲ, ಇವಾಗ ಬರೋ ಮೂವಿಗಳೆಲ್ಲ ಏನೋ ಒಂಥರ ಅನ್ನಿಸ್ತು. ಈ ಮೂವಿ ಅಂತೂ ಇನ್ನೊಂದ್ಸರಿ ನೋಡ್ಬೇಕು ಅನ್ನಿಸ್ತದೆ. ಇದನ್ನು ಇದೇ ತರ ನಮ್ಮ ಡೈರೆಕ್ಟ್ರು ಮೂವಿನ ಇದೇ ತರ ಚೆನ್ನಾಗಿ ತೆಗಿಲಿ ಅಂತ ಅವರಲ್ಲಿ ದೇವ್ರನ್ನ ಪ್ರಾರ್ಥಿಸಿಕೊಳ್ತೀನಿ. ಧನ್ಯವಾದಗಳು.
ಮೇಡಮ್, ಯಾವ ಥರ ಸಿನಿಮಾ ಇದೆ ನಿಮ್ಮ ಪ್ರಕಾರ? ಯಾವ ಥರ ಯಾವ ಆಡಿಯನ್ಸ್ ಬಂದು ನೋಡ್ಕೋಬೋದು? ಫ್ಯಾಮಿಲಿ ಅವ್ರು ಕರ್ಕೊಂಡ್ ಬರ್ಬೋದಾ, ಫ್ರೆಂಡ್ಸ್ ಬರ್ಬೋದಾ?
ಇದು ಅಂದ್ರೆ ಇವಾಗ ಹೆಣ್ಮಕ್ಳು ಯಾವ ತರ ನಡೀತಾ ಇದೆ, ಈ ಹೆಣ್ಮಕ್ಳಿಗೆ ಯಾವ ತರ ಕಷ್ಟ ಕೊಡ್ತಾರೆ ಅಂದ್ರೆ ಪೊಲೀಸ್ನಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಯಾಕಂದ್ರೆ ಈ ಶ್ರೀನಿವಾಸು ಅನ್ನೋರು ಇದಾರಲ್ಲ, ಭಾರಿ ಸಸ್ಪೆನ್ಸ್ ಆಗಿ ಮಾಡಿದಾರಪ್ಪ. ಇವರೇ ಮಾಡಿದಾರಂತ ಗೊತ್ತೇ ಆಗಲ್ಲ ಯಾವ ಸ್ಟೇಷನ್ ಅಲ್ಲೂ. ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟರ್ ಆಗಲಿ, ಮೇಡಮ್ ಇದಾರಲ್ಲ, ತುಂಬಾ ಚೆನ್ನಾಗಿ ಎಲ್ಲ ಕಂಡು ಹಿಡಿದು ಎಲ್ಲ ಮಾಡಿದ. ಅಂದ್ರೆ ಅವ್ರು ಯಾವುದು ತಪ್ಪು ಮಾಡಿರಲ್ಲ. ಯಾಕಂದ್ರೆ ಹಂಗಾಗಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮು. ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಹಾರೈಸ್ತೀನಿ. ಮತ್ತು ಹೆಣ್ಮಕ್ಳಿಗೆ ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ. ಯಾವ ಥರ ತಂಗಿ ಮುಖನೂ ನೋಡಲಿಲ್ಲ ಅಮ್ಮ. ಯಾಕಂದರೆ ತುಂಬ ಚೆನ್ನಾಗಿದೆ ಪಿಕ್ಚರು. ಇನ್ನೊಂದ್ಸರಿ ನೀವು ಎಲ್ಲ ಬಂದು ನೋಡಿ ಖುಷಿಯಿಂದ ಪಡಿ. ಅಂದರೆ ಈ ಪಿಕ್ಚರ್ ಅಂತೂ ತುಂಬ ಚೆನ್ನಾಗಿದೆ. ನಮಗೆ ಅಂತೂ ತುಂಬ ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತಾ ಇದೆ. ಧನ್ಯವಾದಗಳು.